ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ನೋಡಿ, ಈ ಮನುಷ್ಯರಿಗೆ ಹೇಗೆ ಅಂತಂದ್ರೆ, ಒಮ್ಮೊಮ್ಮೆ ಮಾನಸಿಕವಾದ ಯಾವುದೋ ಒಂದು ಅಥವಾ ಯಾವುದೋ ಒಂದು ಘಟನೆ ಅದನ್ನು ತುಂಬಾ ಮನಸ್ಸಿಗೆ ಹಚ್ಕೊಂಡ್ಬಿಟ್ರೆ, ಹೃದಯಕ್ಕೆ ತಗೊಂಡ್ಬಿಟ್ರೆ ಮಾನಸಿಕವಾಗಿ ವ್ಯಥೆಯನ್ನ ಅನುಭವಿಸ್ತಾ ಇರ್ತಾರೆ. ತುಂಬಾ ಯಾವ ಒಂದು ಘಟನೆ ಅದು ಇವ್ರ ತಪ್ಪಿಂದನೂ ಆಗಿದ್ದು ಆಗಿರ್ಬೇಕು ಅಂತೇನಿಲ್ಲ, ಆದ್ರೆ ಆ ಘಟನೆ ನಡಿಲಿಕ್ಕೆ ನಡೆದು ಬಿಡುತ್ತೆ ಇವ್ರ ಕೈಯಿಂದ. ಬಹಳ ವಿಚಿತ್ರವಾಗಿದೆ ಇದು. ನೋಡಿ ನೋಡಿ ಹೇಗೆ ಅಂತಂದ್ರೆ, ಸೊ ಒಬ್ಬ ವ್ಯಕ್ತಿ ಅವ್ರ ಮನೆ ಹಿತ್ಲಿಗೆ ಬಂದು ಗಿಡವನ್ನ ತಿಂದಿದೆ ಅಂತ ಒಂದು ಹಸುವಿಗೆ ಹೊಡೆದು ಬಿಡ್ತಾನೆ. ಸಿಂಪಲ್, ಹೊಡಿತಾನೆ, ಯಾಕಂದ್ರೆ ಹಸು ಬಂದು ತಿಂತಾ ಇದೆ, ಹೊಡಿತಾನೆ. ಅದಕ್ಕೆಲ್ಲರೂ ಮಾಡ್ತಕ್ಕಂಥ ಸ್ವಾಭಾವಿಕ, ನಾವು ಅವರು ಮಾಡ್ತೀವಿ. ಆದ್ರೆ ಅವನಿಗೆ ಅದು ನಾನು ಹಸುವಿಗೆ ಹೊಡೆದು ಬಿಟ್ನಲ್ಲ ಅಂತನ್ನೋದು ವ್ಯಥೆ ಆಗಿ ಕುತ್ಕೊಂಡ್ಬಿಡ್ತು ತಲೆನಲ್ಲಿ. ಯಾವುದೋ ಒಂದು ಘಟನೆ, ಈಗ ನಾವು ತಾಯಂದ್ರಾಗಿದ್ದಾಗ ಮಕ್ಳೇನೋ ತಪ್ಪು ಮಾಡಿದಾಗ ಬೈತೀವಿ, ಒಂದು ಪೇಟನ್ನು ಕೊಟ್ಬಿಡ್ತೀವಿ, ನಮ್ಗೇನು ಅನ್ಸೋದಲ್ಲ. ಆದ್ರೆ ನಾವು ವಯಸ್ಸಾದವಾಗ ನಮ್ಮ ಮೊಮ್ಮಕ್ಳಿಗೆ ನಾವು ಏನೋ ಒಂದು ಬೈದ್ವಿ, ಏನೋ ಒಂದು ಹೊಡೆದ್ರಿಂದ ನಾವು ಮನ್ಸಿಗೆ ತಗೊಂಡ್ಬಿಡ್ತೀವಿ, ಅಯ್ಯೋ ಆ ಪುಟ್ಟ ಮಗುಗೆ ನಾನು ಬೈದ್ಬಿಟ್ನಲ್ಲ, ಆ ಪುಟ್ಟ ಮಗುಗೆ ಹೊಡೆದ್ಬಿಟ್ನಲ್ಲ, ಒಂದು ಏಟ್ ಹೊಡೆದ್ಬಿಟ್ನಲ್ಲ, ಏನೋ ತಪ್ಪು ಮಾಡಿರ್ತಾರೆ, ಏನೋ ಆ ಹೊತ್ತಿಗೆ ನಮ್ಗೆ ಒಂದು ಕೋಪ ಬರುತ್ತೆ, ನಾವು ಹೊಡೆದು ಬಿಡ್ತೀವಿ ಅಥವಾ ಬೈದ್ ಬಿಡ್ತೀವಿ. ಅದು ಮನಸ್ಸಿಗೆ ಅಂಟ್ಕೊಂಡ್ಬಿಡುತ್ತೆ, ಅದು ಆ ಕಡೆನೆ ಹೋಗೋದೇ ಇಲ್ಲ, ಮನಸ್ಸಿಂದ ಆಚೆಗೆ ಹೋಗೋದಿಲ್ಲ. ಥರ ಮನೋವೇದಿ ಆಗೋ ಥರ, ಮನೋವ್ಯಾಧಿ ಥರ ಅದೇ ಕೊರಿತಾ ಇರುತ್ತೆ, ಮತ್ತೆ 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 ಕೊರಿತಾರೆ. ಎಷ್ಟೊಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಆಯ್ತು, ಅದು ನಮ್ಗೆ ಯಾರೂ ನೆನ್ಪಿಟ್ಕೊಳ್ಳೋದಿಲ್ಲ. ಈಗ ಆ ಮಗುನೂ ನೆನ್ಪಿಟ್ಕೊಳ್ಳೋದಿಲ್ಲ, ಅಥವಾ ಮಗುವಿನ ತಂದೆ ತಾಯಿನೂ ನೆನ್ಪಿಟ್ಕೊಳ್ಳೋದಿಲ್ಲ, ಅಥವಾ ಹಸು ಬಂದಿದ್ದಕ್ಕೆ ಹೊಡೆದಿದ್ದಕ್ಕೆ, ಅಥವಾ ನಾಯಿ ಬಂದಿತ್ತು ಹೊಡೆತ್ತು, ಅದು ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಬಂದಿದೆ. ನಾವು ನೆಟ್ಟು ಗಿಡಗಳನ್ನೆಲ್ಲ ತಿನ್ಕೊಂಡು ಹೋಯ್ತು ಅಂತಂದ್ರೆ ಸ್ವಾಭಾವಿಕವಾಗಿ ಬರುತ್ತೆ, ನಾವು ಒಂದು ಹೊಡೆದು ಬಿಡ್ತೀವಿ. ಹೊಡೆದೇ ಇರ್ಲಿಕ್ಕೂ ಸಾಧ್ಯ ಇದೆ, ಹಾಗೆ ಬಾಯಿನಲ್ಲೇ ಓಡಿಸ್ಬೋದು. ಬಟ್ ಆ ಹೊತ್ತಿಗೆ ನಾವು ಬೆಳೆದ ಗಿಡ ತಿನ್ಬಿಡ್ತಲ್ಲ ಅಂತ ಸಂಕಟ ಆಗ್ತಾ ಇರುತ್ತಲ್ಲ, ನಾವು ಹೊಡೆದು ಬಿಡ್ತೀವಿ. ಆ ಗೋಮಾತೆಗೆ ಹೊಡೆದೆ ಅನ್ನೋದು ಒಂದು ವ್ಯಥೆ ಆಗಿ ಉಳ್ಕೊಂಡ್ಬಿಡುತ್ತೆ. ಈ ಥರದ್ದು ಎಷ್ಟೋ ಘಟನೆ, ತುಂಬಾ ಬೇರೆ ಬೇರೆ ಸಂದರ್ಭಗಳು.
ಈ ಮಗು ಕೂಡ ಯಾವುದೋ ಒಂದು ತುಂಬಾ ಒಂದು ಆಡಬಾರ್ದು ಮಾತಾಡಿರುತ್ತೆ, ಅಥವಾ ಏನೋ ಕೆಟ್ಟ ಕೆಲಸ ಮಾಡ್ತಾ ಇರತ್ತೆ, ಅಥವಾ ಇನ್ನೇನೋ ಆಗಿರುತ್ತೆ. ತಪ್ಪೇನಿಲ್ಲ. ನಾವು ನಮ್ಮ ಮಕ್ಕಳಾಗಿದ್ದವ, ನಮ್ಮ ಮಕ್ಳು ಇದಾಗಿದ್ದವ, ನಾವು ಚಿಕ್ಕವರಿದ್ದ ನಾವು ಮಕ್ಕಳನ್ನ ಸಾಕುವಾಗ ನಾವು ಎಷ್ಟೋ ಸಲ ಹೊಡೆದಿರ್ತೀವಿ, ಎಷ್ಟೋ ಸಲ ಬೈದಿರ್ತೀವಿ. ನಮ್ಗೆ ಅವಾಗ ಏನು ಅನ್ಸೋದಿಲ್ಲ, ಯಾಕೆ ನಮ್ ತುಂಬಾ ಶಕ್ತಿ ಇರುತ್ತೆ ಅವಾಗ, ಸ್ವಲ್ಪ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬಿಡ್ತೀವಿ, ಮಕ್ಳು ಒಳ್ಳೇದಕ್ಕೆ ಹೇಳಿದೀವಿ ಅಂತ ಹೇಳಿ ಮಾಡ್ಕೊಂಡು. ಆದ್ರೆ ಸ್ವಲ್ಪ ವಯಸ್ಸಾದವರಿಗೆ ಆ ವ್ಯಥೆಗಳು, ವಯಸ್ಸಾದವರಿಗೆಲ್ಲ, ಕೆಲವರು ಯಂಗ್ಸ್ಟರಿಗೂ ಕೂಡ ಈ ತರ ಯಾವುದೋ ಒಂದು ಘಟನೆ, ಯಾರ ಹತ್ರನೋ ಏನೋ ಹಂಚ್ಕೊಂಡಿದ್ದಾಗ್ಲಿ, ಅಥವಾ ಯಾರಿಗೋ ನಾವು ಏನಾರು ಅಂದಿದ್ದಾಗ್ಲಿ, ಯಾರಿಗೋ ಸಡನ್ ಆಗಿ ಒಂದು ಮಾತು ಅಂದ್ಬಿಡ್ತೀವಿ ಅಂದ್ರೆ ಅದೇ ಮಾತು ಮನ್ಸಲ್ಲಿ ಕೊರಿತಾ ಇರ್ತದೆ, ಅಯ್ಯೋ ನಾನು ಅವ್ರಿಗೆ ಹಾಗೆ ಹೇಳ್ಬಾರ್ದಾಗಿತ್ತು, ಅಥವಾ ಯಾರೋ ನಮ್ಗೊಂದು ಅಂದ್ರು ಅಂತ ಇಟ್ಕೊಳ್ಳಿ, ಅಯ್ಯೋ ನಾನು ಆ ತಪ್ಪನ್ನು ಮಾಡಿರ್ಲಿಲ್ಲ, ಆದ್ರೂ ಕೂಡ ಆ ತಪ್ಪನ್ನು ನನ್ನ ಮೇಲೆ ಹಾಕ್ಬಿಟ್ರು ಅಂತ ಆ ವ್ಯಥೆ ಉಳಿದು ಹೋಗುತ್ತೆ. ಒಂದ್ ರೀತಿ ಸಣ್ಣ ಮಾನಸಿಕ ಚಿಂತೆ ತಲೆಯಲ್ಲಿ ಕೊರಿತಾನೆ ಇರುತ್ತೆ. ಅವ್ರಿಗೆ ಎಷ್ಟು ಆಗ್ತಾರೆ ಅಂದ್ರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಅದು ಊಟ ತಿನ್ನೂ ಬೇಡ, ಸರಿಯಾಗಿ ನಿದ್ದೆನೂ ಮಾಡೋದಿಲ್ಲ, ಆ ಥರ ಕೊರಗಕ್ಕೆ ಶುರು ಮಾಡ್ಬಿಡ್ತಾರೆ. ಅದಕ್ಕೇನ್ ಮಾಡ್ಬೇಕು ಅಂತಂದ್ರೆ ಎರಡು ಕಲರ್ನ ನಾವು ಉಪಯೋಗಿಸ್ತೀವಿ, ಒಂದು ಪಿಂಕು ಮತ್ತೊಂದು ರೆಡ್. ಈ ಕಲರನ್ನು ಎಲ್ಲಿ ಉಪಯೋಗಿಸ್ತೀವಿ ಅಂತಂದ್ರೆ ಎಡಗೈ ಮಧ್ಯದ ಬೆರಳು, ಅದಕ್ಕೆ ನಾವು ಇಲ್ಲಿ ಪಿಂಕ್ ಕಲರ್ ಹಚ್ಚುತ್ತೀವಿ. ಇದೇನ್ ಮಾಡುತ್ತೆ ಅಂತಂದ್ರೆ ಈ ಬೆರಳು ಡೈರೆಕ್ಷನ್ ಅನ್ನ ಸೂಚಿಸ್ತಕ್ಕಂಥ ಬೆರಳು. ನಾವು ರೆಡ್ ಕಲರ್ ಹಚ್ಚಿದಾಗ ಅದು ಡೈರೆಕ್ಷನ್ ಸೇಮ್ ಒಂದ್ ಒಳ್ಳೆ ಡೈರೆಕ್ಷನ್ ಹೋಗುತ್ತೆ, ಫೋರ್ಸ್ ಎಲ್ಲ ಹೋಗುತ್ತೆ. ಈ ಪಿಂಕ್ ಕಲರ್ ಹಚ್ಚಿದಾಗ ಅದರ ಆಪೋಸಿಟ್ ಕೌಂಟರ್ ಕಲರ್ ಇದು, ಅಂದ್ರೆ ಆ ಡೈರೆಕ್ಷನ್ ಅನ್ನ ತಿರುಗಿಸುತ್ತೆ. ಈಗ ಏನಾಗಿದೆ, ಮನಸ್ಸಿನಲ್ಲಿ ಒಂದು ಆ ಯೋಚನೆ ಕುತ್ಕೊಂಡ್ಬಿಟ್ಟಿದೆಯಲ್ಲ, ಆ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ, ಆ ಡೈರೆಕ್ಷನ್ ಅನ್ನ ತಿರುಗಿಸುತ್ತೆ. ಇಲ್ಲ ಅದು ನಾನು ಮಾಡಿದ್ದೇನು ತಪ್ಪಲ್ಲ ಅನ್ನೋ ಭಾವನೆ ಮನಸ್ಸಿಗೆ ಬರುತ್ತೆ. ಅದಕ್ಕಾಗಿ ಈ ಪಿಂಕ್ ಕಲರ್ ಹಚ್ಬೇಕು. ಇನ್ನೊಂದು ಕಲರ್ ಯಾವುದು ಅಂದ್ರೆ ರೆಡ್ ಕಲರ್. ಅದನ್ನ ಎಡಗೈ ಉಂಗುರದ ಬೆರಳಿಗೆ ಈ ಉಗುರಿನ ಕೆಳಗೆ ರೆಡ್ ಕಲರ್ ಹಚ್ಚಬೇಕು. ಈ ಉಗುರಿನ ಕೆಳಗೆ ಯಾಂಗ್ ಬ್ರೈನ್ ಅಂತ ಹೇಳ್ತಾರೆ, ಅಂತಂದ್ರೆ ನಮ್ಮ ಹಿಂದ್ಗಡೆ ತಲೆ. ಈ ರೆಡ್ ಕಲರ್ ಹಚ್ಚಿದವಾಗ ಏನಾಗುತ್ತೆ ಅಂತಂದ್ರೆ ಇದು ಸೆನ್ಸಿಟಿವ್ನ ಕಡಿಮೆ ಮಾಡುತ್ತೆ. ಕೆಲವರು ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ, ಒಂದು ಸಣ್ಣ ವಿಷಯಕ್ಕೂ ಬೇಜಾರು ಮಾಡ್ಕೊಳ್ತಾರೆ ಅಥವಾ ಸಣ್ಣ ವಿಷಯಕ್ಕೂ ಅಳ್ತಾರೆ, ಈ ತರ ಸೆನ್ಸಿಟಿವ್ ಇರ್ತಾರೆ ತುಂಬಾ. ಆ ಸೆನ್ಸಿಟಿವ್ನೆಸ್ ಅನ್ನ ಕಡಿಮೆ ಮಾಡುತ್ತೆ.
ಕೆಲವು ಹೆಣ್ಮಕ್ಳು ನೋಡಿ, ಅವರು ಏನೋ ಒಂದು ಸಣ್ಣ ಎಮೋಷನಲ್ ವಿಷಯವನ್ನು ಮಾತಾಡ್ಬೇಕಾದ್ರೆ ಅಥವಾ ಯಾವುದೋ ಒಂದು ಮಾತಾಡ್ಬೇಕಾದ್ರೆ ತುಂಬ ಕಣ್ಣಲ್ಲಿ ನೀರು ಹಾಕ್ತಾರೆ. ತುಂಬ ದುಃಖ ಪಡೋ ವಿಷಯವೇನಾಗಿರೋದಿಲ್ಲ, ಸ್ವಲ್ಪ ಎಮೋಷನಲ್ ವಿಷಯ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಕಣ್ಣಲ್ಲಿ ನೀರು ಹಾಕ್ತಾರೆ. ಅಂಥವ್ರಿಗೂ ಕೂಡ ಈ ರೆಡ್ ಕಲರ್ ಇಲ್ಲಿ ಕಣ್ಣಿನ ರಿಫ್ಲೆಕ್ಸ್ಗೆ ಹಚ್ಬಿಟ್ರೆ ಅವ್ರು ಕಣ್ಣೀರು ಹಾಕೋದಿಲ್ಲ. ಅಂದ್ರೆ ಸೆನ್ಸೇಷನ್ ಅನ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಸೆನ್ಸಿಟಿವ್ ಜಾಸ್ತಿ ಆಗಿರೋದ್ರಿಂದನೇ ಅವರು ಅಷ್ಟು ಸೆನ್ಸಿಟಿವ್ ಆಗಿ ಆ ವಿಷಯವನ್ನ ಮನಸ್ಸಿಗೆ ತಗೊಂಡ್ಬಿಟ್ಟಿರ್ತಾರೆ. ಆ ಸೆನ್ಸಿಟಿವ್ ಕಡಿಮೆ ಮಾಡುತ್ತೆ. ಇದು ದಿಕ್ಕನ್ನ ಬದಲಾಯಿಸ, ಅವ್ರ ಯೋಚನೆ ದಿಕ್ಕನ್ನ ಬದಲಾಯಿಸುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.